ನಮ್ಮ ಹುಡುಗರು ಎಷ್ಟೇ ಟೆನ್ಷನಲ್ಲಿದ್ದರೂ ಕೂಡ ಅವ್ರ ಗಾಡಿ ಜೊತೆ ಅರ್ಲಿ ಮಾರ್ನಿಂಗ್ ಈ ಥರ ಒಂದು ರೈಡ್ ಹೋದರೆ ಮೈಂಡು ತುಂಬ ಫ್ರೀ ಆಗಿಬಿಡುತ್ತೆ. ಅದರಲ್ಲೂ ಸೋಲೋ ರೈಡ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಬೆಸ್ಟು. ಇನ್ನು ಫ್ರೆಂಡ್ಸ್ ಜೊತೆ ಹೋಗ್ತೀನಿ ಅಂದರೆ ಡಬಲ್ ಬೆಸ್ಟು. ಫ್ರೆಂಡ್ಸ್ ಜೊತೆ ಹೋದರೆ ಮಧ್ಯ ಮಧ್ಯ ಕಾಫಿ, ಟೀ, ಟಿಫನ್ ಅಂತ ಒಂದು ಸಣ್ಣ ಬ್ರೇಕ್ ಹೊಡಿತೀವಿ. ಫ್ರೆಂಡ್ಸ್ ಜೊತೆ ಹೋಗಿಲ್ಲ ಅಂತ ಹೇಳಿದ್ರೆ ಈ ಥರ ಗಾಡಿನ ಒನ್ ಟ್ವೆಂಟಿ ಒನ್ ತರ್ಟಿಲಿ ಚೆಚ್ಚಾಡ್ತೀವಿ. ಹಿಂಗೆ ಚೆಚ್ಚೋದಲ್ಲ ಗುರು, ಮಧ್ಯೆ ಹಂಪ್ ಸಿಕ್ಬಿಡುತ್ತೆ ಸರ್ವಿಸ್ ರೋಡಲ್ಲಿ, ಅದೇ ಪ್ರಾಬ್ಲಮ್ಮು. ಆಲ್ರೆಡಿ ಸಿಕ್ತು ಅನ್ಸುತ್ತೆ, ನಮ್ಮ ಹುಡುಗ ಸ್ಲೋ ಮಾಡ್ದ. ಅದೆಂಥ ಹಂಪ್ ಸಿಕ್ಕಿದ್ರು ಒನ್ ತರ್ಟಿ ಒನ್ ಟ್ವೆಂಟಿಲಿದ್ರು ಕೂಡ ಗಾಡಿನ ಆಟೋಮೆಟಿಕಲಿ ಕಂಟ್ರೋಲ್ ಮಾಡ್ತೀವಲ್ಲ, ಇದು ಆ್ಯಕ್ಚುಲಿ ನಿಜವಾದ ರೈಡರ್ಸ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಗ್ಯಾಂಗಲ್ಲೂ ಕೂಡ ಈ ಥರ ರೈಡರ್ಸ್ ಇದ್ದೇ ಇರ್ತಾರೆ. ಎಷ್ಟರಲ್ಲೇ ಹೋಗು ಗುರು, ನಾನು ಹಂಪ್ ಸಿಕ್ಕಲಿ ಏನೇ ಸಿಕ್ಕಲಿ ಕಂಟ್ರೋಲ್ ಮಾಡಿ ಗಾಡಿ ನಿಲ್ಲಿಸ್ತೀನಿ ಅಂತ ಕೆಪಾಸಿಟಿ ಇರೋರು, ಅವ್ರನ್ನ ಟ್ಯಾಗ್ ಮಾಡಿ. ಸಿಕ್ತು ಹಂಪ್ಸು. ಯಾವುದೋ ಎನ್ಫೀಲ್ಡ್ ಹೋಗ್ತಿದೆ. ಓ, ಇವನು ಯಾರೋ ಅಣ್ಣ ಇಂಡಿಕೇಟ್ರ್ ಹಾಕೊಂಡು ಬಂದ, ನಮ್ಮ ಹುಡುಗ ಗುದ್ದಕ್ಕೆ ಹೋಯ್ತವನೆ. ಅಣ್ಣ ಹಿಂಗೆ ಬರೋಣ, ಬಿಡು ಹೋಗ್ಲಿ. ಓ ಇಲ್ಲಿ ನೋಡು ಗುರು, ಬಸ್ಸು ತುಂಬ ಹೊಗೆ ಬಿಡ್ತೈತೆ. ಗೌರ್ಮೆಂಟ್ ಇದೆಲ್ಲ ಕೇಳಲ್ಲ ಅನ್ಸುತ್ತೆ.